ರಾಜ್ಯದಲ್ಲಿ ಕಾಡ್ತಾ ಇದೆ ಹೃದ್ರೋಗ ತಜ್ಞರ ಕೊರತೆ ಅನ್ನೋದು ಗೊತ್ತಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆರಳೆಣಿಕೆಯಷ್ಟೇ ವೈದ್ಯರು ಇದ್ದಾರೆ. ಎಸ್, ಹೃದಯ ಚಿಕಿತ್ಸೆಗಾಗಿ ಇರೋದು ಕೇವಲ ಏಳು ಆಸ್ಪತ್ರೆಗಳು. ಕೆಲ ಜಿಲ್ಲೆಗಳಲ್ಲಿ ಸರ್ಕಾರಿ ಹೃದ್ರೋಗ ಆಸ್ಪತ್ರೆಗಳೇ ಇಲ್ಲ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಏಳು ಆಸ್ಪತ್ರೆಗಳಿವೆ. ಏಳು ಆಸ್ಪತ್ರೆಗಳಲ್ಲಿ ಮಾತ್ರ ಉತ್ತಮ ಹೃದ್ರೋಗ ಚಿಕಿತ್ಸೆಗಳು ಲಭ್ಯವಾಗ್ತಾ ಇದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಹೃದಯಾಘಾತ ಅಂತೂ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಅನೇಕ ಜೀವಗಳನ್ನ ಈ ಹೃದಯಾಘಾತ ಬಲಿ ತೆಗೆದುಕೊಳ್ತಾ ಇದೆ. ಆದ್ರೂ ಕೂಡ ರಾಜ್ಯದಲ್ಲಿ ಒಂದು ಕಡೆ ಹೃದ್ರೋಗ ತಜ್ಞರ ಕೊರತೆ ಎದ್ದು ಕಾಣಿಸ್ತಾ ಇದೆ. ಯಾವ ಯಾವ ಆಸ್ಪತ್ರೆಗಳು ಅಂತ ನೋಡ್ತಾ ಹೋಗೋದಂದ್ರೆ ಏಳು ಆಸ್ಪತ್ರೆಗಳಲ್ಲಿ ಮಾತ್ರ ಉತ್ತಮ ಹೃದ್ರೋಗ ಚಿಕಿತ್ಸೆ ಲಭ್ಯವಾಗಿದೆ. ಬಳ್ಳಾರಿ ಮೆಡಿಕಲ್ ಕಾಲೇಜು ಮತ್ತು research centre, Bengaluru medical college ಮತ್ತು ರಿಸರ್ಚ್ ಸೆಂಟರ್ ಬೆಂಗಳೂರಿನಲ್ಲಿ, ಹಾಗೆ ಶ್ರೀ ಜಯದೇವ ಹೃದ್ರೋಗ ಆಸ್ಪತ್ರೆ ಮತ್ತು research centre, Karnataka medical college ಮತ್ತು ರಿಸರ್ಚ್ ಸೆಂಟರ್ ಹುಬ್ಬಳ್ಳಿಯಲ್ಲಿ, ಇನ್ನು ಹಾಸನದ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್, ರಾಯಚೂರಿನ ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗದ Shivamogga institute of medical science ಅಂದರೆ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಏಳು ಆಸ್ಪತ್ರೆಗಳು ಬರುತ್ತೆ. ಹೃದಯ ಚಿಕಿತ್ಸೆಗಾಗಿ ಕೇವಲ ಏಳು ಆಸ್ಪತ್ರೆಗಳು ಮಾತ್ರ ಇದೆ. ಬೆಂಗಳೂರಿನ ಎರಡು ಆಸ್ಪತ್ರೆಯಲ್ಲಿ ಮಾತ್ರ ಉತ್ತಮ ಹೃದ್ರೋಗ ಆಸ್ಪತ್ರೆಗಳು ಇರುವಂಥದ್ದು. ಶ್ರೀ ಜಯದೇವ ಹೃದ್ರೋಗ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟರ್ ಒಂದಾದರೆ, ಇನ್ನೊಂದು ಬೆಂಗಳೂರು ಮೆಡಿಕಲ್ ಕಾಲೇಜು ಮತ್ತು ರಿಸರ್ಚ್ ಸೆಂಟರ್ ಆಗಿದೆ. ಜಯದೇವ ಆಸ್ಪತ್ರೆಯ ಮೇಲೆ ಡಿಪೆಂಡ್ ಆಗಿದೆ ವೈದ್ಯಕೀಯ ಶಿಕ್ಷಣ ಇಲಾಖೆ. ರಾಜ್ಯದಲ್ಲಿ ಹೃದ್ರೋಗಿಗಳಿಗೆ ಒಟ್ಟು ಸಾವಿರದ ಒಂಬೈನೂರ ಮೂವತ್ತಾರು ಬೆಡ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ ಇಲ್ಲಿ. ಇನ್ನು ಇಡೀ ರಾಜ್ಯದಲ್ಲಿ ನೂರ ಐವತ್ನಾಲ್ಕು ಸರ್ಕಾರಿ ಹೃದ್ರೋಗ ತಜ್ಞರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ಮೂವತ್ತೈದು ಮಂದಿ ಸಿ ಟಿ ವಿ ಎಸ್, ಬೆಂಗಳೂರಿನಲ್ಲಿ ನೂರ ಮೂವತ್ತ ಎಂಟು ವೈದ್ಯರು ಕಾರ್ಯನಿರ್ವಹಿಸಿದ್ದಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಇನ್ನು ರಾಜ್ಯದಲ್ಲಿ ಹೃದ್ರೋಗ ತಜ್ಞರ ಕೊರತೆ ಇದೀಗ ಕಾಡ್ತಾ ಇರುವಂತದ್ದು. ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆರಳೆಣಿಕೆಯಷ್ಟೇ ವೈದ್ಯರು ಇದ್ದಾರೆ ಅಂತ ಹೇಳಿದ್ರೆ ಇನ್ನು ರೋಗಿಗಳ ಕಥೆ ಏನು ಅಂತ ಹೇಳಿ.
ಬಹಳಷ್ಟು ಜನರಿಗೆ ಹೃದಯ ಸಮಸ್ಯೆ ಕೂಡ ಇರುವಂತದ್ದು. ಆದ್ರೆ ನಮ್ಮ ರಾಜ್ಯದಲ್ಲಿ ಹೃದ್ರೋಗ ತಜ್ಞರ ಕೊರತೆ ಇದೆ ಅನ್ನೋ ಮಾಹಿತಿ ಕೂಡ ಬಯಲಾಗಿರುವಂತದ್ದು. ಪ್ರಮುಖವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ವೈದ್ಯರಿರುವಂತದ್ದು. ಸೊ ಹೃದಯ ಚಿಕಿತ್ಸೆಗೆ ಇರೋದು ಕೇವಲ ಏಳು ಆಸ್ಪತ್ರೆಗಳಂದ್ರೆ ಸರ್ಕಾರಿ ಅಧೀನದಲ್ಲಿ. ಕೆಲ ಜಿಲ್ಲೆಗಳಲ್ಲಿ ಸರ್ಕಾರಿ ಹೃದ್ರೋಗ ಆಸ್ಪತ್ರೆಗಳು ಇಲ್ಲವೇ ಇಲ್ಲ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಸರ್ಕಾರದ ಗಮನಕ್ಕೆ ಕೂಡ ತಂದಿರುವಂತದ್ದು. ಅಂದ್ರೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧೀನದಲ್ಲಿ ಒಟ್ಟು ಏಳು ಹೃದ್ರೋಗ ಆಸ್ಪತ್ರೆಗಳಿದೆ. ಅದರಲ್ಲಿ ಉತ್ತಮವಾಗಿ ಹೃದ್ರೋಗ ಚಿಕಿತ್ಸೆ ಲಭ್ಯವಾಗ್ತಾ ಇರೋದು ಕೆಲವೇ ಕೆಲವೇ ಆಸ್ಪತ್ರೆಗಳಲ್ಲಿ. ಅದು ಯಾವ್ದಂತ ನೋಡೋದಾದ್ರೆ ಬಳ್ಳಾರಿ ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಸೆಂಟರ್, ಹಾಗೇನೆ ಬೆಂಗಳೂರು ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಸೆಂಟರ್, ಹಾಗೇನೆ ಶ್ರೀ ಜಯದೇವ ಹೃದ್ರೋಗ ಆಸ್ಪತ್ರೆ. ಈಗಾಗ್ಲೇ ಇಲ್ಲಿ ಬಹಳಷ್ಟು ರೋಗಿಗಳು ಬಂದು ಅಂದ್ರೆ ಅಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಅಲ್ಲಿ ವೈದ್ಯರ ಕೊರತೆ ಕೂಡ ಇರುವಂತದ್ದು. ಹಾಗೇನೆ ಕರ್ನಾಟಕ ಮೆಡಿಕಲ್ ಕಾಲೇಜ್ ಮತ್ತೆ ಸೆಂಟರ್ ಇದು ಹುಬ್ಬಳ್ಳಿಯಲ್ಲಿರುವಂತದ್ದು. So Hassan Institute of Medical Science Hassan, ಒಟ್ಟು ಏಳು ಆಸ್ಪತ್ರೆಗಳಲ್ಲಿದೆ. ಇದ್ರಲ್ಲಿ ಎರಡು ಆಸ್ಪತ್ರೆಯಲ್ಲಿ ಮಾತ್ರ ಉತ್ತಮ ಅಂದ್ರೆ ಚಿಕಿತ್ಸೆ ಕೂಡ ದೊರಕ್ತಾ ಇರುವಂತದ್ದು. ಅದು ಯಾವ್ದಂದ್ರೆ ಜಯದೇವ ಹೃದ್ರೋಗ ಆಸ್ಪತ್ರೆ ಮತ್ತು ಬೆಂಗಳೂರು ಮೆಡಿಕಲ್ ಕಾಲೇಜ್. ಅಂದ್ರೆ ಎಲ್ಲಾದ್ರೂ ಜಿಲ್ಲೆಗಳಲ್ಲಿ ಹೃದಯ ಸಮಸ್ಯೆ ಅಂತ ಅಂದ್ರೆ ಆ ಬಹಳಷ್ಟು ಬಡತನದಲ್ಲಿರುವವರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಹೃದಯ ಸಮಸ್ಯೆ ಅಂದ್ರೆ ಮೇಜರ್ ಆಗಿದ್ರೆ ಅವರನ್ನ ಜಿಲ್ಲೆಗಳಿಂದ ಬೆಂಗಳೂರಿಗೆ ಕಳಿಸ್ತಾರೆ. ಅದು ಶ್ರೀ ಜಯದೇವ ಹೃದ್ರೋಗ ಆಸ್ಪತ್ರೆ ಹಾಗೇನೆ ಬೆಂಗಳೂರು ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಸೆಂಟರ್. ಸೊ ಇಲ್ಲಿ ಈಗಾಗ್ಲೇ ಒಂದು ಮಾತ್ರ ಕಾರ್ಡಿಯೋ ಸ್ಪೆಷಾಲಿಟಿ ಆಸ್ಪತ್ರೆ ಇರುವಂತದ್ದು. ಸೊ ಹೀಗಾಗಿ ಒಟ್ಟು ಸಾವಿರದ ಒಂಬೈನೂರ ಮೂವತ್ತಾರು ಬೆಡ್ಗಳ ವ್ಯವಸ್ಥೆ ಇದೆ. ಇಡೀ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವುದು ಕೇವಲ ನೂರ ಐವತ್ನಾಲ್ಕು ಸರ್ಕಾರಿ ಹೃದ್ರೋಗ ತಜ್ಞರು ಅಂದ್ರೆ ವೈದ್ಯರು. ಸದ್ಯ ಯಾಕೆ ಇದನ್ನ ಸರ್ಕಾರ ಸರಿಪಡಿಸ್ತಿಲ್ಲ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಈಗ ಬೆಂಗಳೂರಿನಲ್ಲಿ ಕೂಡ ಬಹಳಷ್ಟು ಮಂದಿಗೆ ಹೃದಯ ಸಮಸ್ಯೆಯಿಂದ ಸರ್ಕಾರಿ ಆಸ್ಪತ್ರೆ ಮೊರೆ ಹೋಗ್ತಾ ಇದ್ದಾರೆ. ಆದ್ರೆ ಕೇವಲ ನೂರ ಮೂವತ್ತೆಂಟು ವೈದ್ಯರು ಮಾತ್ರ ಇರುವ ವಿಚಾರ ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲಿ ಮೂವತ್ನಾಲ್ಕು ಮಂದಿ ಸಿ ಟಿ ವಿ ಎಸ್ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅಂದ್ರೆ ಕಾರ್ಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸವನ್ನ ನಿರ್ವಹಿಸ್ತಾ ಇರುವಂತದ್ದು. ಆದ್ರೆ ಯಾವುದೇ ಸರ್ಜರಿ ಬೇಕಾದ್ರೂ ಕೂಡ ಜಿಲ್ಲೆಗಳಿಂದ ಬೆಂಗಳೂರಿಗೆ ಬರ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರೆ ಸದ್ಯ ವೈದ್ಯರ ಕೊರತೆ ಇರೋ ಕಾರಣಕ್ಕಾಗಿ ಕರೆಕ್ಟ್ ಆದ ಸಂದರ್ಭದಲ್ಲಿ ಸರ್ಜರಿ ಮಾಡೋದಕ್ಕೆ ಕೂಡ ಅವಕಾಶ ಇಲ್ಲ. ಯಾಕಂದ್ರೆ ಆ ಬಹಳಷ್ಟು ಬಡತನದಲ್ಲಿರುವಂತದ್ದು ಅಥವಾ ಮಧ್ಯಮ ವರ್ಗದ ಕುಟುಂಬದ ಸರ್ಕಾರಿ ಆಸ್ಪತ್ರೆಗೆನೆ ಹೋಗ್ಬೇಕಾದಂತಹ ಅವಶ್ಯಕತೆ ಇರುತ್ತೆ. ಸೊ ಅವರಿಗೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯುವಂತಹ ಸೂಕ್ತ ವ್ಯವಸ್ಥೆ ಇರಲ್ಲ ಅಥವಾ ದುಡ್ಡಿನ ವ್ಯವಸ್ಥೆ ಇರಲ್ಲ. So B P L card ಇದ್ರೆ ಇಷ್ಟು ಅಂತ ಪರ್ಸೆಂಟೇಜ್ ಆಗಿ ಡಿಸ್ಕೌಂಟ್ ಆಗುತ್ತೆ. ಸೊ ಹೀಗಾಗಿ ಸರ್ಕಾರಿ ಆಸ್ಪತ್ರೆಗೆನೆ ಮೊರೆ ಹೋಗ್ತಾರೆ. ಆದ್ರೆ ಜಿಲ್ಲೆಗಳಲ್ಲಿ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲದಾಗ ನೇರವಾಗಿ ಅವ್ರು ಬೆಂಗಳೂರಿಗೆ ಬರ್ಬೇಕಾಗುತ್ತೆ. ಆದ್ರೆ ಬೆಂಗಳೂರಿಗೆ ಬಂದಾಗ ಇಲ್ಲಿ ಸೂಕ್ತವಾದಂತಹ ವೈದ್ಯರೇ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರೋಗ್ಯ ಇಲಾಖೆ ಯಾಕೆ ವೈದ್ಯರನ್ನ ಅಂದ್ರೆ ಹೈಯರ್ ಮಾಡುವಂತಹ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ಯಾಕಂದ್ರೆ ವೈದ್ಯರು ಇದ್ದಾರೆ, ಪ್ರತಿ ವರ್ಷ ಕೂಡ ಅಂದ್ರೆ ಕಾಲೇಜ್ ಮುಗಿದ ತಕ್ಷಣ ಮೆಡಿಕಲ್ ಸೀಟ್ ಪಡೆಯುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಅಂತೂ ಕಡಿಮೆ ಆಗಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಖಾಸಗಿ ಆಸ್ಪತ್ರೆಯ ಮೊರೆ ಹೋಗ್ತಾರೆ ಅಥವಾ ಫಾರಿನ್ ಹೋಗಿ ಅಲ್ಲಿ ಉದ್ಯೋಗ ಮಾಡ್ತಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉದ್ಯೋಗ ಪಡೆಯುವಂತಹ ಕೆಲಸ ಬಹಳಷ್ಟು ಕಡಿಮೆ ಅಂತಾನೆ ಹೇಳ್ಬೋದು. ಅದು ಸರ್ಕಾರದ ವೈಫಲ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ಪ್ರತಿ ವರ್ಷ ಇಷ್ಟಿಷ್ಟು ಮಂದಿಯನ್ನಂತ ಆ ಸರ್ಕಾರಿ ಉದ್ಯೋಗಕ್ಕೆ ಹೈಯರ್ ಮಾಡ್ಬೇಕಾಗುತ್ತೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ನೂರ ಮೂವತ್ತೆಂಟು ಮಂದಿ ಮಾತ್ರ ಹೃದಯಕ್ಕೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರುವಂತದ್ದು. ಸೊ ಹೀಗಾಗಿ ಒಂದು ಕಡೆ ಹೃದಯದ ಸಮಸ್ಯೆ, ಅದು ಕೂಡ ಪ್ರಮುಖವಾಗಿ ಈಗಾಗಲೇ ತಜ್ಞರ ಸಮಿತಿಯನ್ನು ಏನು ಮಾಡಿದ್ದಾರೆ, ಜಯದೇವದ ಡೈರೆಕ್ಟರ್ ಆದಂತಹ ರವೀಂದ್ರನಾಥ್ ನೇತೃತ್ವದಲ್ಲಿ ಒಟ್ಟು ಹತ್ತು ಜನರ ನೇತೃತ್ವದಲ್ಲಿ ಸಮಿತಿಯನ್ನ ಮಾಡಿರುವಂತದ್ದು. ಸೊ ಈ ಸಮಿತಿ ಹೇಳೋದೇನಂದ್ರೆ ಮನುಷ್ಯನ ಜೀವನ ಶೈಲಿಯಿಂದಾಗಿ ಹೃದಯಘಾತ ಆಗ್ತಾ ಇದೆ. ಯಾಕಂದ್ರೆ ಮನುಷ್ಯ ಸರಿಯಾದ ರೀತಿ ಆ ಅಂದ್ರೆ ಫುಡ್ ಸ್ಟೈಲ್ ಆಗಿರ್ಬೋದು ಅಥವಾ ಜೀವನ ಶೈಲಿಯನ್ನ ಸರಿಯಾದ ರೀತಿ ರೂಪಿಸದೇ ಇರೋದಕ್ಕೆ ಕಾರಣ ಅನ್ನೋದನ್ನ ಕೂಡ ಈಗಾಗಲೇ ಪ್ರಾಥಮಿಕ ವರದಿಯಲ್ಲಿ ಅಂಶವನ್ನ ಬೆಳಕಿಗೆ ತಂದಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಸೂಕ್ತ ಚಿಕಿತ್ಸೆ ಕೊಡ್ಬೇಕಾದಂತಹ ವೈದ್ಯರೇ ಇಲ್ಲದೆ ಇರುವಂತದ್ದು ನಿಜಕ್ಕೂ ವಿಪರ್ಯಾಸ ಅಂತ ಹೇಳ್ಬೋದು. ಸೊ ಸರ್ಕಾರ ಇನ್ನಾದ್ರೂ ಸರಿಯಾದ ಸೂಕ್ತ ವೈದ್ಯರನ್ನ, ಅಂದ್ರೆ ಈಗಾಗಲೇ ಖಾಸಗಿ ಆಸ್ಪತ್ರೆಯಲ್ಲಿ ಏನು ಬಹಳಷ್ಟು ಜನ ಅಲ್ಲಿ ಹೋಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅವರನ್ನ ಸರ್ಕಾರಿ ಕಡೆಗೆ ಅಂದ್ರೆ ಸರ್ಕಾರಿ ಉದ್ಯೋಗ ಕೊಟ್ಟು ಅವರನ್ನ ಯಾವ ರೀತಿ ಸರ್ಕಾರಿ ಉದ್ಯೋಗ ಪಡೆಯುವ ರೀತಿ ಮಾಡಬಹುದು ಅನ್ನೋದು ಸರ್ಕಾರ ಮಾಡ್ಬೇಕಾಗುತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಈಗಾಗಲೇ ಬೆಡ್ ವ್ಯವಸ್ಥೆ ಕೂಡ ಕಡಿಮೆ ಇದೆ. ನೂರ ನಾಲ್ಕು ಮಂದಿ ಮಾತ್ರ ಹೃದ್ರೋಗ ತಜ್ಞರಿರುವಂತದ್ದು, ಅದರಲ್ಲಿ ನೂರ ಮೂವತ್ತೆಂಟು ವೈದ್ಯರು ಮಾತ್ರ ಕಾರ್ಯನಿರ್ವಹಿಸ್ತಾ ಇರುವಂತದ್ದು. ಇನ್ನಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಸೂಕ್ತ ಕ್ರಮವನ್ನ ಕೈಗೊಳ್ಬೇಕಾಗುತ್ತೆ. Divyadas.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.